Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಅಡುಗೆ ಮನೆಯಿಂದ ವ್ಲಾಗ್ನ ಶೂಟ್ ಮಾಡ್ತಾಯಿದ್ದೀನಿ, ಶುರು ಮಾಡ್ತಾಯಿದ್ದೀನಿ. ತಿಂಡಿಗೆ ಬಂದು ದೋಸೆ, ಹಿಂದಿನ ದಿನನೇ ದೋಸೆ ರುಬ್ಬಿಟ್ಟಿದ್ನಲ್ವ, ಹಾಗಾಗಿ ದೋಸೆ ಮಾಡೋಣ ಅಂತ. ಯಾಕೋ ಸ್ವಲ್ಪ ಆರೋಗ್ಯ ಬೇರೆ ಸರಿ ಇಲ್ಲ ಇವತ್ತು. ಬೆಳಗ್ಗೆನೇ ಇದ್ದು ಅದಕ್ಕೆ ನೀಟಾಗಿ ಫ್ರೆಶ್ ಅಪ್ ಆಗಿದ್ದೀನಿ. ಸ್ವಲ್ಪನಾದರೂ ಮೈಂಡು ಸರಿ ಹೋಗುತ್ತೇನೋ ಅಂತ. ಬೆಳಗ್ಗೆ ಬೆಳಗ್ಗೆನೇ ಮೈಂಡ್ ಸರಿ ಇಲ್ಲ ಅಂತ ಅಂದರೆ ದಿನ ಪೂರ್ತಿ ಚೆನ್ನಾಗಿರೋದಿಲ್ಲ. ನೈಟ್ ಬೇರೆ ಅಡುಗೆ ಮನೆಯಲ್ಲಿ ಕ್ಲೀನ್ ಮಾಡಿದ್ದೆ ಅಷ್ಟೇ, ಪಾತ್ರೆನೂ ತೊಳೆದಿಲ್ಲ. ಪಾತ್ರೆ ತೊಳಿಬೇಕು, ಟೈಮ್ ಬೇರೆ ರಕ್ಷೆಗೆ ಆಗ್ತಾಯಿದೆ, ತಿಂಡಿ ಮಾಡಬೇಕು. ದೋಸೆ ಸಂಪಣ ಬೇರೆ ಇವತ್ತೇ ಅದು ಉಬ್ಬಿ ಬೇರೆ ಬಂದಿಲ್ಲ, ಬೇರೆ ದಿನ ಎಲ್ಲ ಬರ್ತಿತ್ತು, ಇವತ್ತು ಬಂದೇ ಇಲ್ಲ. ಹಾಗೆ ನಮ್ಮ ನಮ್ಮದೇನಾದರೂ ಸ್ವಲ್ಪ ಟೈಮ್ ವೇರಿಯೇಷನ್ ಆದಾಗ ಈ ಥರ ಆಗುತ್ತೆ ಅದನ್ನು. ತಿಂಡಿಗೆ ಟೊಮೆಟೊ ಗೊಜ್ಜು ಮಾಡಿ ದೋಸೆ ಮಾಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಬನ್ನಿ ಇವಾಗ ಪಟ ಪಟ ಅಂತ ಫಸ್ಟು ತಿಂಡಿನ ಪ್ರಿಪೇರ್ ಮಾಡಿಬಿಡ್ತೀನಿ. ಇವತ್ತಂತೂ ತುಂಬಾ ಕೆಲಸ ಇದೆ ನನಗಂತೂ. ಯಾವ ಕೆಲಸ ಮಾಡೋದು ಯಾವ ಕೆಲಸ ಬಿಡೋದು ಗೊತ್ತಿಲ್ಲ. ಅದಕ್ಕೆ ರಕ್ಷ ಫಸ್ಟು ರಕ್ಷಿಗೆ ತಿಂಡಿ ಮಾಡಿ ಅವನ್ನ ತೊಗೊಂಡೋಗಿ ಬಿಟ್ಟು ಬಂದು ಆಮೇಲೆ ಕೆಲಸನ ಶುರು ಮಾಡ್ತೀನಿ. ಇವಾಗ ಫಸ್ಟು ತಿಂಡಿಗೆ ಆ ಸಂಪಣ ಉಬ್ಬಿ ಬರೋದಕ್ಕೆ ಏನಾದರೂ ಒಂದು ಟ್ರಿಕ್ಸ್ ಯೂಸ್ ಮಾಡಿ ಇವಾಗ ಅದನ್ನು ಉಬ್ಬಿ ಬರೆಸಿ ರಕ್ಷಿಗೆ ಫಸ್ಟ್ ತಿಂಡಿ ಮಾಡಿ ಕಳಿಸೋಣ.
ಟೈಮ್ ಬಂದು ಹನ್ನೆರಡು ಮುಕ್ಕಾಲು ಅಲ್ಲ ಒಂದು ಕಾಲೇ ಆಗಿದೆ. ನಾನು ಮಾಗಡಿಯಿಂದ ಬರೋಷ್ಟರಲ್ಲೇ ಹನ್ನೆರಡುವರೆ ಆಗಿತ್ತು. ಬಂದು ಜಸ್ಟ್ ಆವಾಗ ಬಂದು ತಿಂಡಿ ಹಾಕ್ಕೊಂಡು ತಿಂದೆ, ದೋಸೆ ಮಾಡಿದ್ನಲ್ವ, ತಿಂಡಿ ಹಾಕ್ಕೊಂಡು ತಿಂದ್ಬಿಟ್ಟು ಹೆಂಗೂ ನೆಕ್ಸ್ಟ್ ಡೇ ಹಬ್ಬ ಅಲ್ವಾ, ಹಾಗಾಗಿ ಇವತ್ತೇನೆಲ್ಲ ದೇವ್ರ ಪಾತ್ರೆ ಎಲ್ಲ ಕ್ಲೀನ್ ಮಾಡಿಬಿಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ದೇವ್ರ ಪಾತ್ರೆ ಕ್ಲೀನಾಗಿದ್ಬಿಟ್ರೆ ಸ್ನಾನ ಮಾಡಿದ್ನಲ್ವ, ಅದಕ್ಕೆ ಫಸ್ಟು ದೇವ್ರ ಮನೆ ಕೆಲಸನೇ ಮುಗಿಸ್ಬಿಡೋಣ ಅಂತ ಹೇಳಿಬಿಟ್ಟು ತಿಂಡಿ ತಿಂದು ಒಂದು ಸ್ವಲ್ಪ ಹೊತ್ತು ಕೂತಿದ್ದು ರೆಸ್ಟ್ ಮಾಡಿ ಇವಾಗ ದೇವ್ರ ಮನೆ ಎಲ್ಲ ಸಾಮಾನೆಲ್ಲ ಎತ್ತಿ ದೇವ್ರ ಪಾತ್ರೆನ ನೀಟಾಗಿ ತೊಳೆದು ಜೋಡಿಸ್ಕೊಬಿಡೋದು. ಇವಾಗ ಅಡುಗೆ ಕೆಲಸ ಏನೂ ಇಲ್ಲ ಅಲ್ವಾ, ಹಾಗಾಗಿ ಸ್ವಲ್ಪ ಸಾಂಬಾರೆಲ್ಲ ಇದೆ, ಅದೇ ಇವಾಗ ಆಗುತ್ತೆ. ನೈಟ್ ಇನ್ನು ಅಡುಗೆ ಮಾಡೋದು ನೋಡ್ಕೊಳ್ಳೋಣ. ಫಸ್ಟು ದೇವ್ರ ಸಾಮಾನೆಲ್ಲ ತೊಳೆದು ಬಿಡ್ತೀನಿ ನೀಟಾಗಿ. ದೇವ್ರ ಪಾತ್ರೆ ಎಲ್ಲ ತೊಳೆದು ದೇವ್ರ ಮನೆ ರೆಡಿ ಮಾಡೋಷ್ಟರಲ್ಲೇ ನನಗೆ ಒಂದು ಒಂದೂವರೆ ವಾರ ಆಗೋಗ್ಬಿಡುತ್ತೆ. ಅದಕ್ಕೆ ಫಸ್ಟ್ ಅದ್ರ ಕೆಲಸನೇ ಮಾಡೋಣ ಅಂಥೇಳಿ ಬಂದಿದ್ದೀನಿ. ದೇವ್ರ ಪಾತ್ರೆ ಎಲ್ಲ ನೀಟಾಗಿ ತೊಳ್ಕೊಬಿಡ್ತೀನಿ. ವರ್ಷದ ಮೊದಲನೇ ಹಬ್ಬ ಅಲ್ವಾ, ತುಂಬ ಖುಷಿ. ಮೊದಲನೇ ಇದರಲ್ಲಿ ಬೇಗ ಬೇಗ ಯಾವ್ಯಾವ ಕೆಲಸಗಳಾಗುತ್ತೋ ಅದನ್ನೆಲ್ಲ ಮಾಡಿಕೊಂಡು, ನಮಗೆ ಹಸು ಕರು ಇರೋದ್ರಿಂದ ತುಂಬಾ ಕೆಲಸ ಇರುತ್ತೆ. ನಾಳೆ ಎಲ್ಲ ಅದನ್ನು ಮಾಡ್ಕೊಳ್ಬೇಕಲ್ವ, ಅದ್ರ ಕೆಲಸ ಆಗೋಗ್ಬಿಡುತ್ತೆ. ಅದಕ್ಕೆ ಇದ್ರ ಕೆಲಸ ಮಾಡ್ಕೊಳ್ಳೋದಕ್ಕಾಗಲ್ಲ ನನಗೆ. ಆದಷ್ಟು ಅದಕ್ಕೆ ಮನೆ ಕೆಲಸ ಮಾಡ್ಕೋತಾ ಇದ್ದೀನಿ. ಇನ್ನೇ ನಂದೀಶವ್ರು ನೋಡೋಣ ಯಾವಾಗ ಮನೆಗೆ ಬರ್ತಾರೆ ಏನು ಅಂತ ನನಗೂ ಸರಿಯಾಗಿ ಗೊತ್ತಿಲ್ಲ. ಅದಕ್ಕೆ ನಾನು ಏನೇನು ರೆಡಿ ಮಾಡಿ ಇಡಬೇಕು ಅದನ್ನೆಲ್ಲ ಮಾಡಿಟ್ಬಿಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಬನ್ನಿ ಈಗ ಪಟ ಪಟ ಅಂತ ಫಸ್ಟು ದೇವ್ರ ಮನೆನ ಕ್ಲೀನ್ ಮಾಡಿಬಿಡ್ತೀನಿ. ನೋಡಿ, ದೇವ್ರ ಮನೆ ಎಲ್ಲ ನೀಟಾಗಿ ಒರೆಸಿ, ದೇವ್ರ ಪಾತ್ರೆ ಮತ್ತು ಫೋಟೋ ಎಲ್ಲನೂ ಒರೆಸಿ ನೀಟಾಗಿ ರೆಡಿ ಮಾಡಿ ಇಟ್ಬಿಟ್ಟಿದ್ದೀನಿ. ನೆಕ್ಸ್ಟ್ ಡೇ ನನಗೆ ತುಂಬಾ ಎಲ್ಪ್ ಆಗುತ್ತೆ ಅಂತ ಹೇಳಿಬಿಟ್ಟು ನಾನು ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಬೇಗನೆ ಪೂಜೆ ಮಾಡೋಣ ಅಂಥೇಳಿ ಎಲ್ಲ ಪ್ಲ್ಯಾನ್ ಮಾಡಿಕೊಂಡು ಎಲ್ಲನೂ ಇವಾಗಲೇ ರೆಡಿ ಮಾಡ್ಕೋತಾ ಇದ್ದೀನಿ. ಅರ್ಲಿ ಮಾರ್ನಿಂಗ್ ಪೂಜೆ ಮಾಡೋದಕ್ಕೆ ಆಗೋದೇ ಇಲ್ಲ, ಯಾಕಂದರೆ ನಾನು ದನಿನ ಮನೆ ಹತ್ರ ಹೋಗಿ ಕೆಲಸ ಮುಗಿಸಿ ಬರೋಷ್ಟರಲ್ಲಿ ಟೈಮ್ ಆಗಿಬಿಡುತ್ತೆ. ಆದಷ್ಟು ಬೇಗ ಬೇಗನೆ ಪೂಜೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಎಷ್ಟು ಬೇಗ ಆಗುತ್ತೆ ಅಂತ.
ದೇವ್ರ ಮನೆ ಪಾತ್ರೆ ಎಲ್ಲ ತೊಳೆದು ಕ್ಲೀನ್ ಮಾಡಿ ಇವಾಗ ಅತ್ತೆ ಅವರೆಕಾಯಿ ತಂದಿದ್ದರು. ಇಬ್ಬರು ಮಾತಾಡಿಕೊಂಡು ಅವರೆಕಾಯಿನ ಬಿಡಿಸಿದ್ವಿ. ಈ ಬಾಕ್ಸಲ್ಲಿರುವಂಥದ್ದು ಸ್ವಲ್ಪ ಎಳೆ ಕಾಳುಗಳಿರುತ್ತಲ್ವ, ಅದನ್ನೆಲ್ಲ ಎತ್ತಿಟ್ಟೆ. ಉಪ್ಪಿಟ್ಕೋ ಇಲ್ಲಾಂದರೆ ಪಲಾವು, ಟೊಮೆಟೊ ಬಾತು ಈ ಥರದ್ದು ಮಾಡಿದ್ರೆ ಉಪಯೋಗಕ್ಕೆ ಬರುತ್ತೆ ಅದು ಅಂತ ಹೇಳ್ಬಿಟ್ಟು ಇನ್ನು ಮಿಕ್ಕಿರುವಂಥ ಕಾಳನ್ನೆಲ್ಲ ನೆನೆಸಿ ಇಟ್ಟಿದ್ದೀನಿ. ಅತ್ತೆ ಹಂಗೂ ಬೇಡ ಬಿಡು ಅವರೆಕಾಯಿ ಇರಲಿ, ಯಾಕೆ ಎತ್ಕೋತಾ ಇದೆಯಾ ಎಳೆದು ಅಂತ ಅಂದರು. ಆ ಎಳೆದಲ್ವ ಅಷ್ಟೊಂದೇನೋ ಚೆನ್ನಾಗಿರೋದಿಲ್ಲ, ತುಂಬ ಎಳೆಕಾಳು ಹಾಕಿದ್ರೆ ಸ್ವಲ್ಪ ಬಲ್ತಿರಬೇಕು ಕಾಯಿ, ಆವಾಗ ಸಾಂಬಾರು ತುಂಬ ಚೆನ್ನಾಗಿ ಟೇಸ್ಟಾಗಿರುತ್ತೆ ಅಂತ ಹೇಳ್ಬಿಟ್ಟು ಎಳೆ ಕಾಳುಗಳನ್ನೆಲ್ಲ ಆಯ್ತಾಯಿದ್ದೆ. ಮನೆ ಹತ್ರ ಕಾಳೊಂದೆಲ್ಲ ಕೆಲಸ ಮುಗಿಸ್ಬಿಟ್ಟು ಕಾಳೆಲ್ಲನ ಕಾಳನ್ನೆಲ್ಲ ನೆನೆ ಹಾಕಿ ಆದಷ್ಟು ಕೆಲಸ ಎಲ್ಲ ಮುಗಿಸ್ಬಿಟ್ಟೆ. ನೆನೆ ಹೊಲ್ದ ಹತ್ರ ಹೋದೆ, ಹೋಗಿ ಹಸು ಹೊಡ್ಕೊಂಡು ಬಂದೆ. ನಮ್ಮ ಕಡೆ ಕಣದಲ್ಲಿ ಈ ರೀತಿ ಕಣನ ಮಾಡಿರ್ತಾರಲ್ವ, ಅವರು ತುಂಬದ ಬಿಂದಿಗೆಗೆ ಪತ್ರೆನ ಹಾಕ್ಬಿಟ್ಟು ಇಟ್ಬಿಟ್ಟು ಬರ್ತಾರೆ. ಖಾಲಿ ಕಣ ಹಾಗೆ ಬಿಡಬಾರ್ದು, ಹಬ್ಬಕ್ಕೆ ಮುಂಚೆ ಮಾಡಿದವರು ಆ ಥರ ಮಾಡಬೇಕು, ಹಬ್ಬ ಆದಮೇಲೆ ಏನು ಲೆಕ್ಕ ಇಲ್ಲ. ಮನೆಗೆ ಬಂದು ಫಸ್ಟು ಕರುಗೆ ತಿಂಡಿ ಇಟ್ಟೆ. ಕರುಗೆಲ್ಲ ತಿಂಡಿ ಇಟ್ಬಿಟ್ಟು ನಮ್ಮ ಕುರಿಗಳು ತುಂಬಾ ಇವತ್ತು ಟಪ ಟಪ ಅಂತ ಸೌಂಡ್ ಮಾಡ್ತಾನೆ ಇದ್ವು, ಯಾಕೋ ಗೊತ್ತಿಲ್ಲ. ಅದಕ್ಕೆ ಅವಕ್ಕೂ ತಿಂಡಿ ಹಾಕ್ಬಿಡೋಣ ಅಂತ ಹೇಳ್ಬಿಟ್ಟು ನಂದೀಶ್ವರು ಅದಕ್ಕೂ ತಿಂಡಿ ತರೋಗು ಅಂದರು. ನಾನು ತಿಂಡಿ ತೊಗೊಂಬಂದು ಕೊಟ್ಟೆ. ನೋಡಿ, ಎರಡಕ್ಕೂ ಒಂದೇ ಸರಿ ಇಡಬೇಕು, ಇಲ್ಲಾಂದರೆ ಎರಡು ಕುಸ್ತಿಗೆ ಬಿದ್ದುಬಿಡ್ತವೆ. ಎರಡು ಕಂಪಾರ್ಟ್ಮೆಂಟು ಸ್ವಲ್ಪ ಬೇರೆ ಬೇರೆಯೇ ಇದೆ, ಆದ್ರೂ ಈ ಕಡೆಯಿಂದ ಆ ಕಡೆ ಯಾರು ಬಿಡುತ್ತೆ. ಒಂದು ಮೇಕೆ ಮರಿ ಇದೆ, ಅದಂತೂ ತುಂಬ ಚೂಟಿ ಬಿಡಿ, ಈ ಕಡೆಯಿಂದ ಆ ಕಡೆ ಜಂಪ್ ಮಾಡಿಬಿಡುತ್ತೆ. ಯಾವಾಗ ನಾವು ಫಸ್ಟು ಯಾವುದಕ್ಕೆ ತಿಂಡಿ ಹಾಕ್ತೀವೋ ಆ ಕಡೆ ಜಂಪ್ ಮಾಡಿಬಿಡೋದು, ಆ ಕಡೆ ಬೇಗ ಖಾಲಿ ಆಗೋದ್ರೆ ಮತ್ತೆ ಈ ಕಡೆ ಬಂದು ತಿನ್ನೋದು. ಎಷ್ಟು ಬುದ್ಧಿ ಗೊತ್ತಾ ಅದಕ್ಕೆ. ಅದಕ್ಕೆಲ್ಲ ತಿಂಡಿ ಇಟ್ಬಿಟ್ಟು ಅಷ್ಟೆಲ್ಲ ಕೆಲಸ ಮಾಡುವಷ್ಟರಲ್ಲಿ ಟೈಮೇ ಆಗೋಗ್ಬಿಟ್ಟಿತ್ತು. ಇನ್ನೇನು ಡೈರಿಗೆ ಬರೋದಕ್ಕೆ ಒಂದು ಹತ್ತು ನಿಮಿಷನೂ ಕಾಲು ಗಂಟೆನೇ ಇತ್ತು ಅಷ್ಟೇ. ಅದಕ್ಕೆ ಅವರು ನಾನೊಂದು ಹಸುನಲ್ಲಿ ಕರ್ಕೊಡ್ತೀನಿ, ನೀನೊಂದು ಹಸುಲಿ ಕರ್ಕೊಬಿಡು, ಬೇಗ ಬೇಗ ಆಗುತ್ತೆ ಅಂತ ಹೇಳ್ಬಿಟ್ಟು ಪಾಪ ಹಾಲು ಕರ್ಕೊಟ್ಬಿಟ್ಟೆ ಹೋಗ್ತೀನಿ ನಾನು, ಇನ್ನೇನೆಲ್ಲ ಆಯ್ತಲ್ವ ಮಾಲೆ ಹಾಕ್ಸ್ಕೊಳ್ಳೋದಕ್ಕೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಬೇಗ ಬೇಗ ಹಾಲು ಕರ್ಕೊಡ್ತಾ ಇದ್ದಾರೆ. ಕೆಲವೊಂದು ಸರಿ ಎಷ್ಟು ಬೇಗ ಟೈಮ್ ಆಗುತ್ತೆ ಅಂತಲೇ ಗೊತ್ತಾಗಲ್ಲ. ಹೊಲದ ಹತ್ರದಿಂದ ಬಂದು ಇವಕ್ಕೆಲ್ಲವಕ್ಕೂ ತಿಂಡಿ ಇಟ್ಟು, ಅದು ಕರುಗೆ ತಿಂಡಿ ಇಟ್ಟು, ಇವನ್ನೆಲ್ಲ ನೋಡೋಷ್ಟರಲ್ಲಿ ಟೈಮೇ ಆಗೋಗ್ಬಿಡುತ್ತೆ. ಆರೂವರೆಗೆಲ್ಲ ಡೈರಿ ಕ್ಲೋಸ್ ಮಾಡಿಬಿಡ್ತಾರೆ. ಹಾಗಾಗಿ ಬೇಗ ಬೇಗ ಹಾಲು ಕರೆದು, ನಾನು ಹಾಲು ಕರಿಬೇಕಾದ್ರೇ ನಮ್ಮ ಅತ್ತೆ ಬಂದುಬಿಡ್ತಾರೆ ನಾರ್ಮಲಾಗಿ. ನಮ್ಮನೇಲಿ ಬೆಳಗ್ಗೆ ಹಾಲು ಇಟ್ಕೊಳ್ಳೋದು, ಸಂಜೆ ಕಾಫಿ ಕುಡಿಯೋದೆಲ್ಲ ಏನೂ ರೂಲ್ಸ್ ಇಲ್ಲ. ನಮ್ಮ ಅತ್ತೆಗೆ ಬೆಳಗ್ಗೆ ಬೆಳಗ್ಗೆ ಹಾಲು ಫ್ರೆಶ್ ಆಗೇ ಬೇಕು, ಸಂಜೆ ಸಂಜೆ ಹಾಲು ಫ್ರೆಶ್ ಆಗೇ ಬೇಕು ಅವ್ರಿಗೆ ಟೀ ಮಾಡ್ಕೊಳ್ಳೋದಕ್ಕೆ. ಬೆಳಗ್ಗೆದೇನಾದರೂ ಇದೆ ಅಂತ ಅಂದರೆ ಅವರು ಕುಡಿಯೋದೇ ಇಲ್ಲ. ನಾನು ಕಾಯಿಸಿ ಮೊಸರು ಮಾಡ್ಕೊತೀನಿ ಹೆಪ್ಪ ಹಾಕ್ಕೊಂಡು. ಅಲ್ಲೆಲ್ಲ ಕೆಲಸ ಆಯಿತು. ನಂದೀಶ್ ಅವರು ನಾನು ಮಾಲೆ ಹಾಕ್ಸ್ಕೊಳ್ಳೋದಕ್ಕೆ ಹೋಗ್ತೀನಿ ಅಂತ ಹೇಳಿ ಬಂದರು. ಕೆಲವೊಬ್ಬರೆಲ್ಲ ಹಿಂದಿನ ದಿನವೇ ಮಾಲೆನ ಹಾಕಿಸ್ಕೊಂಡಿದ್ರು. ಒಂದು ಏಳು ಏಳು ಜನನೋ ಆರು ಜನನೋ ಹಾಕಿಸ್ಕೊಂಡಿದ್ರು ಅಂತ ಅನಿಸುತ್ತೆ. ಎಲ್ಲರದೂ ಇಟ್ಟು, ಅಂದರೆ ಹಿಂದಿನ ದಿನವೇ ಪಡಿ ಎಲ್ಲ ಇಟ್ಟು, ಫೋಟೋ ಎಲ್ಲ ಇಟ್ಟು ಪೂಜೆ ಮಾಡಿರ್ತಾರಲ್ವ, ಅಲ್ಲೇ ಅವ್ರ ಬಟ್ಟೆಗಳನ್ನೆಲ್ಲ ಇಟ್ಟು ಮತ್ತು ಮಾಲೆ ಎಲ್ಲನೂ ಇಟ್ಟು ಗುರುಸ್ವಾಮಿಗಳು ಪೂಜೆ ಮಾಡಿ ಆಮೇಲೆ ಒಬ್ಬೊಬ್ರಿಗೇನೆ ಮಾಲೆನ ಧರಿಸುವಂಥದ್ದು. ನಂದೀಶ್ವರ ಹಾಕ್ಸ್ಕೊಳ್ಳೋ ದಿನ ಒಂದು ನಾಲ್ಕು ಜನನೋ ಐದು ಜನನೋ ಇದ್ದರು ಅಂತ ಅನಿಸುತ್ತೆ.
ಅಂತ ಫಸ್ಟು ಹೋಗಿದ್ದೆ ನಂದೀಶ್ ಅವರು. ಇಲ್ಲ, ಅದಕ್ಕೆ ಮುಂಚೆ ಒಬ್ಬರು ಬಂದಿದ್ದರು ಅಂತ ಅನಿಸುತ್ತೆ. ಆ್ಯಕ್ಚುಲಾಗಿ ರಕ್ಷಿನೂ ಇವತ್ತೇ ಹಾಕ್ಸ್ಬೇಕಿತ್ತು, ನಾವು ಸೋಮವಾರನೇ ಹಾಕ್ಸ್ಬೇಕಿತ್ತು. ಆಮೇಲೆ ಇಲ್ಲ ಬೇಡ ಬಿಡು, ಅವನು ಟ್ಯೂಷನಿಂದ ಬರೋಷ್ಟ್ರಲ್ಲಿ ಲೇಟ್ ಆಗುತ್ತೆ, ಆಗಲ್ಲ ಅಂತ ಹೇಳ್ಬಿಟ್ಟು ಅವತ್ತು ಕ್ಯಾನ್ಸಲ್ ಮಾಡಿದ್ವಿ ರಕ್ಷಿಗೆ. ಮಾರನೆಗೆ ಹಾಕ್ಸೋಣ ಹಬ್ಬದ ದಿನ ಅಂತ ಹೇಳ್ಬಿಟ್ಟು. ನಂದೀಶ್ ಅವ್ರಿಗೆ ಸ್ವಲ್ಪ ಮನಸ್ಸು ಇನ್ನೂ ಇದಾಗಿರಲಿಲ್ಲ, ಯಾಕಂದರೆ ಅವನು ಇವರು ಜೊತೇಲಿ ಹಾಕಿಸ್ಕೊಂಬಿಟ್ಟಿದ್ರೆ ಸರಿ ಹೋಗೋದು ಅಂತ ಹೇಳ್ಬಿಟ್ಟು ಪಾಪ ಅವ್ರು ಪೇಚಾಡ್ಕೋತಾಯಿದ್ರು. ಆಮೇಲೆ ಇನ್ನೇನು ಒಂದು ನೈಟ್ ಅಲ್ವಾ, ಹೋಗಲಿ ಬಿಡಿ ಅಂತ ಹೇಳ್ಬಿಟ್ಟು. ಯಾಕಂದರೆ ಮೂರು ದಿನ ದೇವರ ವ್ರತನ ಮಾಡಿ ನಾವು ಸ ಮತ್ತೆ ಇಡ್ಮುಡಿ ಕಟ್ಕೊಂಡು ಹೋದಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ನಂದೀಶ್ ಅವರು. ಈಗ ಸೋಮವಾರ ಮಂಗಳವಾರ ಅವ್ರು ಬುಧವಾರ ಹೋಗ್ತಿದ್ದಿದ್ದು, ಮೂರು ದಿನ ಇಲ್ಲೇನೇ ಪೂಜೆ ಎಲ್ಲ ಮಾಡ್ಬೋದಾಗಿತ್ತಲ್ಲ ಅಂತ ಹೇಳಿ. ನಾವೀಗ ಹೆಂಗೆ ಮಾಡ್ತೀವೋ ಅಯ್ಯಪ್ಪನಿಗೂ ಹಂಗೆ ಮಾಡ್ತಾರೆ. ಕೆಲವೊಬ್ಬರು ಮೂರು ದಿನ ಐದು ದಿನ ಈ ಥರ ಎಲ್ಲ ವ್ರತ ಮಾಡಿ ಅಯ್ಯಪ್ಪನ ಬೇಡ್ಕೋತಾರೆ, ತುಂಬಾ ಒಳ್ಳೆಯದು ಅಂತ ಹೇಳ್ಬಿಟ್ಟು. ಅದಕ್ಕೆ ನಂದೀಶ್ ಅವರು ರಕ್ಷಿಗೂ ಮೂರು ದಿನ ಆಗ್ಬಿಟ್ಟಿದ್ರೆ ಆಗ್ತಿತ್ತು ಅಂತ ಹೇಳಿ ಪಾಪ ಅನ್ಕೋತಾಯಿದ್ರು. ಹೋಗ್ಲಿ ಬಿಡಿ, ಅವರೇ ಚಿಕ್ಕ ಅಯ್ಯಪ್ಪ ಅಲ್ವಾ ನಮಗೆ ಅಂತ ಹೇಳ್ಬಿಟ್ಟು ಸುಮ್ಮನಾದರು. ಆ ರಕ್ಷಿಗೆ ನಿದ್ದೆನೇ ಇಲ್ಲ, ಬೆಳಗ್ಗೆ ಎದ್ದು ಯಾವಾಗಪ್ಪ ನಾನು ಮಾಲೆ ಹಾಕ್ಸ್ಕೊತೀನಿ ಅಂತ ಹೇಳಿ ಪಾಪ ತಡವರಿಸ್ತಾ ಇದ್ದ. ನಮ್ಮ ಮನೆಯವ್ರು ಹಾಕಿಸ್ಕೊಂಡಾಗ ಅವನು ಟ್ಯೂಷನಿಂದ ಬಂದಿದ್ದ ತಕ್ಷಣವೇ ಹೊರಟ್ಬಿಟ್ಟ, ಅಪ್ಪ ಮಾಲೆ ಹಾಕ್ಸ್ಕೊತವ್ರೆ ನಾನು ಹೋಗ್ತೀನಿ ನೋಡ್ಕೊಬರ್ತೀನಿ ಅಂತ ಹೇಳ್ಬಿಟ್ಟು. ಅಷ್ಟರಲ್ಲೆಲ್ಲ ನಂದೀಶ್ ಅವ್ರು ಹಾಕ್ಸ್ಕೊಂಬಿಟ್ಟಿದ್ರು. ಆ ಹೋಗಿ ದೇವಸ್ಥಾನದ ಹತ್ರ ಎಲ್ಲ ಒಂದು ರೌಂಡ್ ಹಾಕ್ಕೊಂಡು ಯಾವ ರೀತಿ ಪಡಿಯೆಲ್ಲ ಇಟ್ಟು ಪೂಜೆ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಎಲ್ಲನೂ ನೋಡ್ಕೊಂಡು ಬಂದ.
ಏನಕ್ಕೆ ಬಂದಿದ್ದಾನೆ ಇಲ್ಲಿಗೆ? ಏನಕಪ್ಪ ಹೇಳ್ಬಿಡಿ ಇಲ್ಲಿ ಅಪ್ಪಂಗೆ ಮಾಲೆ ಹಾಕ್ಸಕ್ಕೆ ಅಂತ.
ಹಿಂಗೆ ಬೈಕಟ್ಟು.
ಏನಪ್ಪ?
ಹಿಂಗೆ ಬೈಕ್ ಹಾಕು.
ಹಾಂ ಹೌದಾ? ಹೇಳ್ಬಿಡು, ಎಂತಕ್ಕೆ ಬಂದಿದ್ದಾನೆ ಹೇಳು?
ಹ್ಮ್
ಅಪ್ಪಂಗೆ ಅಪ್ಪಂಗೆ ಹೇಳಿಲ್ಲಿ ಇವ್ರಿಗೆ ಮಾಲೆ ಹಾಕ್ಸಕ್ಕೆ ಬಂದಿದ್ದು.
ಹ್ಮ್ ಅಪ್ಪಿಗೆ ಮನೆ ಆಚೆಗೆ ಬಂದರು. ಕುಸುಮ ಗಾಯ್ತಲ್ಲ.
ಕಾಣ್ತಾ ಇದೀವಲ್ಲ, ನೀನ್ ಕಾಣ್ತಾ ಇಲ್ವಾ? ಈಗ ಕಾಣ್ತಾ ಇದ್ದೀರಾ?
ಅದು ತೆಗಿ.
ಸಾಕು ಬಿಡಿ, ಕಾಣ್ತಾ ಇದ್ದೀರಾ. ಮಾಲೆ ಎಲ್ಲ ಹಾಕಿಸ್ಕೊಂಡು ನಂದೀಶ್ ಅವ್ರಿಗೆ ಮನೆಗೆ ಬಂದಿದ್ದಾರೆ. ಯಾಕೆ ಅಂತ ಅಂದರೆ ಇನ್ನು ನೆಕ್ಸ್ಟ್ ಡೇ ಅವರು ಮನೇಲಿ ದೀಪ ಹಚ್ಬಿಟ್ಟು ಹೊರಟ್ಬಿಡ್ತಾರಲ್ವ, ಹಾಗಾಗಿ ಮಾಲೆ ಹಾಕ್ಸ್ಕೊಂಡ್ಮೇಲೆ ಜಾಸ್ತಿ ಅವ್ರು ಮನೆಗೆ ಬರೋದಿಲ್ಲ. ಅದಕ್ಕೆ ರಕ್ಷಿ ಬಟ್ಟೆನೆಲ್ಲ ಎತ್ತಿಡಬೇಕಲ್ವ, ಏನೇನು ಅವ್ರಿಗೆ ಅವಶ್ಯಕತೆ ಇದೆಯೋ ಅದನ್ನೆಲ್ಲ ಕೊಡ್ತಾಯಿದ್ದು ನನ್ನ ನನ್ನ ಹತ್ರ ಇಸ್ಕೊತಾ ಇದ್ರು, ಇದನ್ನು ಕೊಡು ನಾನೆಲ್ಲ ನೀಟಾಗಿ ಇಟ್ಕೋತೀನಿ ಅಂತ ಹೇಳ್ಬಿಟ್ಟು ಬ್ಯಾಗಿಗೆ ಪ್ಯಾಕಿಂಗ್ ನಡೀತಾ ಇದೆ. ಜಾಸ್ತಿ ಏನು ಶಬರಿಮಲೆಗೆ ಹೋಗೋರ್ಗೆ ಬಟ್ಟೆ ಬೇಕಾಗಲ್ಲ, ಆದರೆ ರಕ್ಷಿ ಇರ್ತಾನಲ್ವ, ಅದಕ್ಕೆ ಎಕ್ಸ್ಟ್ರಾ ಟವಲು ಮತ್ತು ಅವನಿಗೆ ಶರ್ಟ್ಗಳು, ತ್ರೀ ಬೈ ಫೋರ್ ಥರ ಸ್ವಲ್ಪ ಚಡ್ಡಿ ಈ ಥರದನ್ನೆಲ್ಲ ಕೊಡ್ತಾಯಿದ್ದೆ. ಮಕ್ಕಳಿದ್ದಾಗ ಎಷ್ಟು ಜೊತೆ ಬಟ್ಟೆ ಇಟ್ಕೊಂಡ್ರು ಸಾಕಾಗೋದೇ ಇಲ್ಲ. ಬೇಗ ಬಂದರೆ ಅಷ್ಟೇ ಊಟ. ಆ
ನಮ್ಮನೆಗೆ ಒಂದೇ ಬೆಳಗ್ಗೆ ಬರ್ಲಿಲ್ಲ ಕಳೆದ.
ಏಯ್ ಬಿಡೋ, ಕೊಡು ಬಂಗಾರಿ.
ಯಾಕೋ ಬಂದೆ ಇವಾಗ?
ಏಯ್ ನಾನು ಇಲ್ಲೇ ಇದ್ದೀನಿ.
ಟಮಾಟೊ.
ಶಾಮೋಶ ಗೊಜ್ಜು ಹತ್ತು ಗಂಟೆ ರಾತ್ರಿ ಬಂದ್ಬಿಟ್ಟು ಅನ್ನ ಹಾಕಿ ಅಂತ ತಟ್ಟೆ ಹಿಡ್ಕೊ ಬಂದದ್ ಪಾಪ ಮಗ. ನಿಮ್ಮ ಮನೇಲಿ ಅನ್ನ ಹಾಕಲ್ವಾ ನಿಂಗೆ? ಹಾಕ್ತಾರ ಹಾಕಲ್ವಾ?
ಅನಿಯ.
ಅನ್ನ ಇಲ್ವಾ ನಮ್ಮನೇಲಿ? ನಿಮ್ಮನೇಲಿ ಇಲ್ಲ. ನಿಮ್ಮನೇಲಿ ಇನ್ನ ಏನೇನಿಲ್ಲ? ಹಾ ಹಾ
ಅನಿಯ. ಬೈಬಡಿಯ.
ಹಾ
ಮುಜೆ
ಪುಲ್ಯಾವೆ ಮುದ್ದೇವೆ, ಅನ್ನ ಮಾತ್ರ ಇಲ್ಲ ನಿಮ್ಮ ಮನೇಲಿ. ಈಗ ಏನ್ ಗೊಜ್ಬೇಕಪ್ಪ ನಿಮ್ಗೆ?
ತಂಬುರುಗುದು ದಮ್ಮದಕದು.
ಎಂತದ? ಟೊಮೊಟೊ ಗೊಜ್ಜು ಇಟ್ಕೊಳ್ಳಿ, ಹಾಕೊಡ್ತೀನಿ. ಟೊಮೊಟೊ ಗೊಜ್ಜು ಬೇಕಂತೆ ನಮ್ಮ ಮಗಿಗೆ ಇವಾಗ. ಹತ್ತು ಗಂಟೆಲಿ ಬಂದು ಮೊಸರು ಬಜ್ಜಿ ಹಾಕು, ಟೊಮೊಟೊ ಗೊಜ್ಜು ಹಾಕು. ಇನ್ ಸ್ವಲ್ಪ ಇನ್ ಸ್ವಲ್ಪ ಹಾಕ್ಸ್ಕೊಳ್ಳಿ.
ಚಾಕು.
ಪಿಂಕಿ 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 ಹಾಕ್ಲಾ?
ಪಿಂಕಿ ಪಿಂಕಿ.
ತಟ್ಟೆ ಬಿಗಿಯಾಗಿ ಇಟ್ಕೊಳ್ಳಿ, ಬೀಳಿಸ್ತೀರಾ ಈಗ, ತಟ್ಟೆ ಬೀಳಿಸ್ತೀರಾ? ಹಾಂ, ಪಿಂಕಿ ಪಿಂಕಿ ಹಾಕ್ತೆ. ಇವಾಗ ಈಗ ಅಂಬ ತಕ ಹೋಗ್ಬೇಕಾ? ಇಲ್ಲಿ ಅನ್ನ ತಿನ್ನಕ್ಕಾಗಲ್ಲ ನೀವು.
ಅಂಬ ಅಂಬ ಅಂಬತ.
ಹಾಂ, ಅಂಬಾತ ತಿಂತೀರಾ?
ತಿಂತೀನಿ. ಹ್ಞೂ, ನಾನು ತಿಂತೀನಿ.
ಯಾರು ತಿನ್ಸ್ಬೇಕು ಇವಾಗ? ನೀವೇ ತಿನ್ಕೊಬಿಡ್ತೀರಾ?
ಹ್ಞೂ, ಅಂಬ ಹೊಟ್ಟೆಯ ಅಂಬ ಹೊಟ್ಟೆಯ ತಿನ್ಕೊತೀನಿ.
ಹಾಂ, ಆಮೇಲೆ ಅಂಬ ಅಂಬ ಓಡಿಸ್ತಾ ಇದ್ರೆ ತಿನ್ಕೊಬಿಡ್ತೀರಾ?
ಹಾಂ, ಇದು.
ಹ್ಞೂ, ಬಾಯ್ ಮಾಡಿಬಿಡಿ ಅವ್ರಿಗೆಲ್ಲರಿಗೂ. Bye, good night, love you.
Bye, good night, love you.
ನೀಟಾಗಿ ನೀಟಾಗಿ ಹೇಳ್ಬಿಡಿ, love you
Smell you.
Ishamma, love you. ನಮ್ಮ ಸಬ್ಸ್ಕ್ರೈಬರ್ಗೆಲ್ಲರಿಗೂ ಕಿಸ್ ಕೊಡಿ ಒಂದ, ಇನ್ನೊಂದು ಕಿಸ್ ಕೊಡಿ. ನನಗಾಯ್ತು ಇದು, ಅವ್ರಿಗೆ ಕೊಡ್ರಿ. Bye bye, good night.
Bye bye. Good night.